ಸಂಬಂಧಪಟ್ಟಂತೆ ಈಗಾಗಲೇ SIT ವಶದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಅವರು ವಿಚಾರಣೆಯ ವೇಳೆ ಮೊಂಡಾಟವನ್ನ ಮಾಡ್ತಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಮೊಬೈಲ್ ಬಗ್ಗೆ ಕೇಳಿದ್ರೆ ನನಗೇನೂ ಗೊತ್ತಿಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಡ್ತಿದ್ದಾರಂತೆ ಪ್ರಜ್ವಲ್ ರೇವಣ್ಣ. SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರನ್ನ ಕಳೆದ 2 ದಿನಗಳಿಂದಲೂ ಕೂಡ ವಿಚಾರಣೆ ನಡೆಸ್ತಿದ್ದಾರೆ. ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಮೊಬೈಲ್ ಬಗ್ಗೆ ಯಾವುದೇ ವಿಚಾರಗಳನ್ನ ಹೇಳ್ತಾ ಇಲ್ಲ. ಎಲ್ಲವೂ ಕೂಡ ಷಡ್ಯಂತ್ರ, ನಾನೇನು ಕೂಡ ಮಾಡಿಲ್ಲ ಅಂತಲೇ ಉತ್ತರವನ್ನ ಕೊಡ್ತಿದಾರಂತೆ ಪ್ರಜ್ವಲ್ ರೇವಣ್ಣ. ಹೀಗಾಗಿ ಸ್ಥಳ ಮಹಜರು ಪ್ರಕ್ರಿಯೆ ಮಾಡೋದಕ್ಕೆ SIT plan ಮಾಡ್ತಿದ್ದಾರೆ. ಇವತ್ತೇ ಹೊಳೆನರಸೀಪುರಕ್ಕೆ ಪ್ರಜ್ವಲ್ ರೇವಣ್ಣ ಅವರನ್ನ ಕರೆದುಕೊಂಡು ಹೋಗುವಂತ ಸಾಧ್ಯತೆ ಇದೆ. ಲೋಕಸಭೆಯ ರಿಸಲ್ಟ್ ಬರುವ ಮುನ್ನವೇ ಸ್ಥಳ ಮಹಜರ್ ಮಾಡುವಂತ ಸಾಧ್ಯತೆ ಕೂಡ ಇದೆ ಅಂತೇಳಿ ಹೇಳಲಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಗೆಲ್ಲುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ರಿಸಲ್ಟ್ ನಂತರ ಕರೆದೊಯ್ದೆ ಅಪಾರ ಬೆಂಬಲಿಗರು ಸೇರುವಂತ ಸಾಧ್ಯತೆಗಳಿದಾವೆ. ಸ್ಥಳ ಮಹಜರು ನಂತರ ಮತ್ತೆ ಪ್ರಜ್ವಲ್ ರೇವಣ್ಣ ಅವರನ್ನ ವಿಚಾರಣೆ ಮಾಡಬೇಕು. ಹೀಗಾಗಿ ಬಹುತೇಕ ಇವತ್ತೇ ಅಥವಾ ನಾಳೆಯೇ ಮಹಜರು ಮಾಡುವಂತ ಸಾಧ್ಯತೆ ಇದೆ. ಹಾಸನ ಹೊಳೆನರಸೀಪುರಕ್ಕೆ ಪ್ರಜ್ವಲ್ ರೇವಣ್ಣ ಅವರನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರನ್ನ ಮಾಡುವಂತ ಸಾಧ್ಯತೆಗಳಿದಾವೆ. ಮನೆ, ಫಾರ್ಮ್ ಹೌಸ್, ಬೆಂಗಳೂರು ಮನೆಯಲ್ಲಿ ಮಹಜರ್ ಮಾಡುವಂತ ಸಾಧ್ಯತೆಗಳಿದಾವೆ. ಪ್ರಜ್ವಲ್ ರೇವಣ್ಣ ಅವರು ಎಲ್ಲೆಲ್ಲಿ ಇರ್ತಾರೆ, ಎಲ್ಲೆಲ್ಲಿ ವಾಸ ಮಾಡ್ತಾರೆ, ಬೆಂಗಳೂರಿಗೆ ಬಂದಾಗ ಎಲ್ಲಿರ್ತಾರೆ, ಹೊಳೆನರಸೀಪುರದ ಅವರ ಮನೆ, ಸಂಸದರ ಮನೆ, ಹಾಸನದಲ್ಲಿರುವಂತಹ ಮನೆ, ಅವರ ಒಡೆತನದ ಮನೆಗಳು ಯಾವೆಲ್ಲ ಇದಾವ ಅಲ್ಲೆಲ್ಲ ಕರ್ಕೊಂಡು ಹೋಗಿ ಅವರನ್ನ ಮಹಜರ್ ಮಾಡ್ತಾರೆ. ಯಾಕಂದ್ರೆ ರಿಸಲ್ಟ್ ಬರೋ ಮುನ್ನ ಅವರನ್ನ ಆ ಒಂದು ಜಾಗಗಳಿಗೆ ಕರ್ಕೊಂಡು ಹೋಗಿ ಮಹಜರ್ ಮಾಡಬೇಕಾಗತ್ತೆ. ರಿಸಲ್ಟ್ ಬಂದ ಮೇಲೆ ಕರ್ಕೊಂಡು ಹೋದ್ರೆ ಅವರ ಬೆಂಬಲಿಗರು ಅದಕ್ಕೆ ತಡೆ ಒಡ್ಡುವಂತ ಸಾಧ್ಯತೆಗಳಿದೆ ಅಥವಾ ಜನ ಸೇರುವಂತ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ರಿಸಲ್ಟ್ ಬರೋ ಮುನ್ನ ಇವೆಲ್ಲವನ್ನ ಮುಗಿಸ್ಕೊಂಡು ಬಿಟ್ರೆ ಆಮೇಲೆ ಮತ್ತೆ ಅವರನ್ನ ವಿಚಾರಣೆ ಮಾಡಬಹುದು ಮಹಜರಿಗೆ ಸಂಬಂಧಪಟ್ಟಂತೆ ಅಂತ ಹೇಳಿ SIT ಅಧಿಕಾರಿಗಳು ಪ್ಲಾನ್ ಮಾಡ್ತಿದ್ದಾರೆ.